ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಬಾ ಯೇಸು ದೇವಾ, ಬಾಯನ್ನಾತ್ಮಕ್ಕೆ ಬಾ, ದೇವಾನಿ ಬರಲು ಬಾಳೆಲ್ಲ ಆನಂದವೇ. ಬಾ ಯೇಸು ದೇವಾ, ನೀನು ಪ್ರೀತಿಸಿದಂತೆ, ನೀನು ಕ್ಷಮಿಸಿದಂತೆ, ಕ್ಷಮಿಸಿ ಪ್ರೀತಿಸಲು ನಿನ್ನ ಪ್ರೇಮ ತುಂಬಲು ಬಾ, ಬಾ ಯೇಸು ದೇವಾ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು 16ನೇ ಅಧ್ಯಾಯ. ನಾವು ಪವಿತ್ರಾತ್ಮರ ಕಾರ್ಯಕಲಾಪಗಳನ್ನು ಸ್ಟಡಿ ಮಾಡ್ತಾ ಬರ್ತಾ ಇದ್ದೇವೆ. ಅಧ್ಯಾಯ 1ರಿಂದ ದೇವರ ಕೃಪೆಯಿಂದ ಸತತವಾಗಿ 16ನೇ ಅಧ್ಯಾಯಕ್ಕೆ ಬಂದಿದ್ದೇವೆ. ಇದು ದೇವರ ಕೃಪೆಯೇ ಹೊರತು ನಮ್ಮ ಸ್ವಂತ ಪ್ರಯತ್ನದಿಂದಲ್ಲ. ಫಿಲಿಪ್ಪ 1:6 ನಾವು ನೋಡುತ್ತೇವೆ, ನಿಮ್ಮಲ್ಲಿ ಈ ಸತ್ಕಾರ್ಯವನ್ನ ಪ್ರಾರಂಭ ಮಾಡಿದ ದೇವರು, ನಿಮ್ಮಲ್ಲಿ ಈ ಸತ್ಕಾರ್ಯವನ್ನ ಪ್ರಾರಂಭ ಮಾಡಿದ ದೇವರು ಕೊನೆಯವರೆಗೂ ನಿಮ್ಮೊಂದಿಗಿದ್ದು ಅದನ್ನು ಪರಿಪೂರ್ಣ ಮಾಡುವರು ಎಂಬುದಾಗಿ. ಆದ ಕಾರಣ ಪ್ರೇಷಿತರ ಕಾರ್ಯಕಲಾಪಗಳು 1ನೇ ಅಧ್ಯಾಯ ಪ್ರಾರಂಭ ಮಾಡಿ 16ರಲ್ಲಿ ಬಂದಿದ್ದೇವೆ. ದೇವರ ಕೃಪೆಯಿಂದ ಸಂಪೂರ್ಣ ಈ ಅಧ್ಯಾಯವನ್ನು ನಾವು ಮುಗಿಸುವ ಕೃಪೆ ನಮಗೆ ಸಿಗಲಿ, ಅದಕ್ಕಾಗಿ ಪ್ರಾರ್ಥಿಸಿರಿ. Praise the Lord. ಈ ದಿನ ನಾವು ಧ್ಯಾನಿಸುವಂಥದ್ದು ಪ್ರೇಷಿತರ ಕಾರ್ಯಕಲಾಪಗಳು 16ನೇ ಅಧ್ಯಾಯ ವಚನ 11ರ ಮೇಲ್ಪಟ್ಟು 15ರವರೆಗೆ ಒಂದು ಪ್ಯಾರ. ಇಲ್ಲಿ ವಿಶೇಷವಾದ ಘಟನೆ ಏನೆಂದರೆ ಲಿಡಿಯಾಳ ಮನ ಪರಿವರ್ತನೆ. ಕ್ರೈಸ್ತರು ಅಥವಾ ಕ್ರೈಸ್ತ ಧರ್ಮ ಮತಾಂತರ ಅಲ್ಲ, ಮಾನಸಾಂತರ, ಮನ ಪರಿವರ್ತನೆ. ಹಳೆಯ ಜೀವನ, ಪಾಪದ ಜೀವನಕ್ಕೆ ವಿಮುಖರಾಗಿ ದೇವರ ಚಿತ್ತಕ್ಕೆ ವಿಧೇಯರಾಗಿ ಪರಿಶುದ್ಧ ಮಾರ್ಗದಲ್ಲಿ ಜೀವಿಸುವುದೇ ಆಗಿದೆ. ಓಕೆ, ನಾವು ತ್ರೋವದಲ್ಲಿ ಹಡಗು ಹತ್ತಿ ಸಮುದ್ರಕ್ಕೆ ನೇರವಾಗಿ ಪ್ರಯಾಣ ಮಾಡಿದೆವು. ಅಲ್ಲಿಂದ ಮೆಕದೋನಿಯದ ಪ್ರಮುಖ ಪಟ್ಟಣವಾದ ಫಿಲಿಪ್ಪಿಗೆ ಬಂದೆವು. ಇದು ರೋಮಿನ ವಸಾಹತು. ಇಲ್ಲಿ ಕೆಲವು ದಿನಗಳನ್ನು ಕಳೆದೆವು. ಪಟ್ಟಣದ ಹೊರಗಿರುವ ನದಿ ತೀರದ ಬಳಿ ಯಹೂದ್ಯರ ಪ್ರಾರ್ಥನಾ ಸ್ಥಳವಿರಬಹುದೆಂದು ಭಾವಿಸಿ ಸಬ್ಬತ್ ದಿನ ಅಲ್ಲಿಗೆ ಹೋದೆವು. ನಾವು ಕುಳಿತುಕೊಂಡು ಅಲ್ಲಿ ಸೇರಿದ್ದ ಮಹಿಳೆಯರೊಡನೆ ಸಂಭಾಷಿಸಿದೆವು. 14ನೇ ವಚನ. ನಮ್ಮ ಬೋಧನೆಯನ್ನು ಕೇಳಿದ ಆ ಮಹಿಳೆಯರಲ್ಲಿ ಲಿಡಿಯಾ ಎಂಬುವಳು ಒಬ್ಬಳು. ಈಕೆ ತುವತೈರ ಎಂಬ ಊರಿನವಳು, ಪಟ್ಟೆ ಪೀತಾಂಬರಗಳ ವ್ಯಾಪಾರಿ ಹಾಗೂ ದೇವಭಕ್ತೆ. ಪೌಲನ ಬೋಧನೆಗೆ ಕಿವಿಗೊಟ್ಟು ಗ್ರಹಿಸುವಂತೆ ಪ್ರಭು ಆಕೆಯ ಹೃದಯವನ್ನ ತೆರೆದರು. Praise the Lord, hallelujah. ಇವತ್ತು ದೇವರಾತ್ಮ ನಮ್ಮಲ್ಲಿ ಕಾರ್ಯ ಮಾಡದ ಹೊರತು ಯೇಸುವೇ ಪ್ರಭು, ಯೇಸು ನನ್ನ ರಕ್ಷಕ ಎಂದು ಸ್ವೀಕರಿಸಿಕೊಳ್ಳಲು ನಮ್ಮಿಂದ ಸಾಧ್ಯವಿಲ್ಲ. ಸೊ ಪವಿತ್ರಾತ್ಮರ ಒಂದು ಕಾರ್ಯ ರಕ್ಷಣೆಯ ಕಾರ್ಯದಲ್ಲಿ ಬಹಳ ಪ್ರಮುಖವಾದುದು. ಹೇಗೆಂದರೆ ಪವಿತ್ರಾತ್ಮರು ನಮ್ಮಲ್ಲಿ ಸತ್ ಪ್ರೇರೇಪಣೆಯನ್ನು ಉಂಟು ಮಾಡುವವರಾಗಿದ್ದಾರೆ. ದೇವರ ವಾಕ್ಯವನ್ನ ಕೇಳುವಾಗ ಆ ವಾಕ್ಯವನ್ನ ಕೇಳಿ ಆ ಶುಭ ಸಂದೇಶವನ್ನು ವಿಶ್ವಾಸಿಸಿ ಯೇಸು ನನ್ನ ಪ್ರಭು ಎಂದು ಅರಿಕೆ ಮಾಡಲು ಪವಿತ್ರಾತ್ಮರು ನಮ್ಮಲ್ಲಿ ಕಾರ್ಯ ಮಾಡುವವರಾಗಿದ್ದಾರೆ. ಇಲ್ಲಿ ಅನೇಕ ಮಹಿಳೆಯರಿದ್ದರೂ ಸಹ ಪ್ರಭು ಯೇಸು ಆ ಲಿಡಿಯಳ ಹೃದಯವನ್ನ ತೆರೆದರು. ಅಂದರೆ, ಇಗೋ ನಾನು ಹೃದಯವೆಂಬ ಬಾಗಿಲ ಬಳಿ ತಟ್ಟುತ್ತಾ ನಿಂತಿದ್ದೇನೆ, ಯಾರಾದರೂ ನನ್ನ ಸ್ವರವನ್ನ ಕೇಳಿ. ಸ್ವರ ಅಂದರೇನು? ದೇವರ ವಾಕ್ಯ. ಲೋಕದ ಕಟ್ಟ ಕಡೆಯವರೆಗೂ ಈ ಸುವಾರ್ತೆ ಸಾರಲ್ಪಡಬೇಕು. ಅಂತ್ಯ ಬರುವುದು ಅನಂತರವೇ. ಕಾರಣ, ಯಾರು ನನಗೆ ನೀವೇ ಯೇಸು, ನೀವೇ ದೇವರು, ರಕ್ಷಕ ಎಂದು ನನಗೆ ಗೊತ್ತಿರಲಿಲ್ಲ ಎಂದು ದೇವರ ಸನ್ನಿಧಾನದಲ್ಲಿ ನೆಪ ಹೇಳಬಾರದು. ಆದ ಕಾರಣ ದೇವರು ಪಕ್ಷಪಾತಿಯಲ್ಲ, ಮೋಸ ಮಾಡುವ ದೇವರಲ್ಲ. ಪ್ರಪಂಚದ ಮೂಲೆ ಮೂಲೆಗಳಿಗೂ ಹಳ್ಳಿ ಹಳ್ಳಿಗಳಿಗೂ ಈ ಸುವಾರ್ತೆ ಪ್ರತಿಯೊಬ್ಬರ ಕಿವಿಗೆ ಬೀಳುವುದು. ಅವರು ಅದನ್ನು ಕೇಳಿ ಹೃದಯದಲ್ಲಿ ವಿಶ್ವಾಸಿಸಿ ಬಾಗಿಲನ್ನು ತೆರೆದು ನಂಬಿದರೆ ಪ್ರಭು ಯೇಸು ಅವರಿಗೆ ರಕ್ಷಣೆಯ ಅಭಿಷೇಕವನ್ನು ಅನುಗ್ರಹಿಸಲಿದ್ದಾರೆ, ಜೀವೋದ್ಧಾರವನ್ನು ಪಡೆಯಲಿದ್ದಾರೆ. ಇಲ್ಲಿ ಏನು ವಿಶೇಷ ಅಂದರೆ, ಅಲ್ಲಿ ಅನೇಕ ಮಹಿಳೆಯರಿದ್ದರೂ ಸಹ ಲಿಡಿಯಾಳ ಹೃದಯವನ್ನು ಪ್ರಭು ತೆರೆದರು. ಆದ ಕಾರಣ ಇವತ್ತು ನಾವು ನೋಡ್ತೀವಿ, ಯೇಸುವಿನ ಬಲಗಡೆ ಒಳ್ಳೆ ಕಳ್ಳ, ಎಡಗಡೆ ಕೆಟ್ಟ ಕಳ್ಳ, ಇಬ್ಬರೂ ಕಳ್ಳರೇ. ಆದರೆ ದೇವರ ಕೃಪೆಗೆ ಪಾತ್ರರಾದವರು ಯಾರು? ನೋಡಿ, ಆ ಕೃಪೆಗೆ ಯಾರೆಲ್ಲ ಆಯ್ಕೆ ಮಾಡಲ್ಪಟ್ಟಿದ್ದಾರೋ ಅವರ ಮೇಲೆ ಪವಿತ್ರಾತ್ಮ ಮತ್ತು ಯೇಸುವಿನ ವಾಕ್ಯ ಕಾರ್ಯ ಮಾಡುತ್ತದೆ. ಅದಕ್ಕಾಗಿ ಯೇಸು, ಯಾರ ಮೇಲೆ ನಾನು ಕರುಣೆ ತೋರಲು ಮನಸ್ಸಿದೆಯೋ ಅವರ ಮೇಲೆ ನಾನು ಕರುಣೆ ತೋರುವೆನು. ಈ ಅಂತಿಮ ದಿನಗಳಲ್ಲಿ ದೇವರ ಕರುಣೆಗಾಗಿ ಹೆಚ್ಚು ಪ್ರಾರ್ಥಿಸಬೇಕು. ಎಲ್ಲ ಕಠಿಣ ಪಾಪಿಗಳು, ಯೇಸುವನ್ನು ಅರಿಯದೆ ಅಸತ್ಯದಲ್ಲಿ ಕತ್ತಲೆಯಲ್ಲಿ ಇರುವವರು, ಅವರ ಹೃದಯಗಳು ತೆರೆಯಲ್ಪಡಬೇಕು, ಅವರಿಗೆ ಮನ ಪರಿವರ್ತನೆ ಉಂಟಾಗಬೇಕು, ಪಶ್ಚಾತ್ತಾಪದ ಹೃದಯ ಲಭಿಸಬೇಕು. ಅವರ ಕಲ್ಲಾದ ಹೃದಯ, ಪ್ರಾಪಂಚಿಕವಾದ ಜ್ಞಾನದಿಂದ ತುಂಬಿದ ಹೃದಯ, ಇನ್ನು ಅನೇಕರು ದೇವರೇ ಇಲ್ಲ ಎಂದು ಹೇಳುವ ನಾಸ್ತಿಕ ಇಂಥ ಜೀವನವನ್ನು ನಡೆಸಿ ನಾಶನದ ಹಾದಿಯಲ್ಲಿದ್ದಾರೆ. ಅವರಿಗೆ ಈ ಒಂದು ರಕ್ಷಣೆಯ ವಾರ್ತೆ ಅವರಿಗೆ ತಲುಪಬೇಕು. ಹೇಳುವುದು ನಮ್ಮ ಕೆಲಸ, ಕಾರ್ಯ ಮಾಡುವುದು ಪವಿತ್ರಾತ್ಮರ ಕೆಲಸ. ಹೇಳದೇ ಇದ್ದರೆ ನಾವು ದೇವರಿಗೆ ಲೆಕ್ಕ ಕೊಡಬೇಕಾಗುತ್ತದೆ. ಆದ ಕಾರಣ ಈ ಜೀವಸ್ವರವನ್ನು, ಈ ವಿಡಿಯೋವನ್ನು ನಾವು ಶೇರ್ ಮಾಡುವಾಗ ಅದು ಹೋಗಲಿ, ಯಾರ ಮನೆಗಳಿಗೆ ತಲುಪಬೇಕೋ, ಯಾರ ಹೃದಯವನ್ನು ಅದು ತಟ್ಟಲು ಹೋಗುತ್ತಿದೆಯೋ, ನಾವು ಕಳಿಸಿಕೊಡುವಾಗ ಆ ವಾಕ್ಯ ಅವರಲ್ಲಿ ಕಾರ್ಯ ಮಾಡುತ್ತದೆ. ಪೌಲನ ಬೋಧನೆಗೆ ಕಿವಿಗೊಟ್ಟು ಗ್ರಹಿಸುವಂತೆ ಪ್ರಭು ಆಕೆಯ ಹೃದಯವನ್ನ ತೆರೆದರು. ಅಂತೆಯೇ ತನ್ನ ಮನೆಯವರ ಸಮೇತ ದೀಕ್ಷಾ ಸ್ನಾನವನ್ನು ಪಡೆದಳು. ಮನೆಯವರ ಸಮೇತ ಕರ್ತರಾದ ಯೇಸುವನ್ನ ನೀನು ನಂಬಲು, ನೀನು ಮತ್ತು ನಿನ್ನ ಇಡೀ ಕುಟುಂಬ ರಕ್ಷಣೆ ಹೊಂದುವುದು. ಇದು ಬಹಳ ಅದ್ಭುತಕರವಾದ ವಚನ. ನಮ್ಮ ಧ್ಯಾನ ಕೇಂದ್ರಕ್ಕೆ ಸುಮಿತ್ರಾ ಅನ್ನುವ ಒಬ್ಬ ಸಹೋದರಿ, ಗರ್ಭಕೋಶದ ತೊಂದರೆಯಿಂದ ಬಹಳ ನೋವಿನಿಂದ ಬಂದಂಥ ಸಹೋದರಿ. ಆಕೆಗೆ ಪ್ರಾರ್ಥನೆ ಮಾಡಿ ಯೇಸುವಿನ ಕುರಿತು ಹೇಳಿ, ಯೇಸುವನ್ನ ವಿಶ್ವಾಸಿಸಿ ಧ್ಯಾನಕೂಟದಲ್ಲಿ ಭಾಗವಹಿಸಿ ಆಕೆಯ ಗರ್ಭಕೋಶದ ಸಮಸ್ಯೆ ಸಂಪೂರ್ಣವಾಗಿ ದೇವರು ಗುಣಪಡಿಸಿದಾಗ, ನನ್ನ ಯೇಸು ನನ್ನ ರಕ್ಷಕ, ಆಮೇನ್ ಎಂದು ಟೈಪ್ ಮಾಡುವ ಈ ಸಮಯದಲ್ಲಿ ಯಾರಿಗೆಲ್ಲ ಗರ್ಭಕೋಶಕ್ಕೆ ಸಂಬಂಧಪಟ್ಟ ತೊಂದರೆಗಳಿದೆಯೋ, ಗರ್ಭಕೋಶಕ್ಕೆ ಸಂಬಂಧಪಟ್ಟ ಸಿಸ್ಟ್ ಅಥವಾ ಗರ್ಭ ಸ್ರಾವ, ಗರ್ಭ ಫಲಭರಿತವಾಗದೆ ಅದು ಶಪಿಸಲ್ಪಟ್ಟಿದೆಯೋ, ಯೇಸುವಿನ ನಾಮದಲ್ಲಿ ಅವೆಲ್ಲವೂ ಬಿಡುಗಡೆಯಾಗಿ ಆ ಗರ್ಭಕೋಶಗಳು ಸೌಖ್ಯವಾಗಿಯೂ ಸ್ವಸ್ಥವಾಗಿಯೂ ಆರೋಗ್ಯಕರವಾಗಿಯೂ ಫಲಭರಿತವಾಗಿಯೂ ಯೇಸುವಿನ ನಾಮದಲ್ಲಿ ಮಾರ್ಪಡಲಿ. ಆಮೇನ್ ಎಂದು ಹಾಕುವ ನನ್ನ ಯೇಸು ನನ್ನ ರಕ್ಷಕ. ಇಲ್ಲಿ ನಾನೊಬ್ಬಳೇ ಪ್ರಾರ್ಥನೆ ಮಾಡ್ತಾ ಇಲ್ಲ, ನನ್ನೊಟ್ಟಿಗೆ ಜೀವಸ್ವರವನ್ನು ಆಲಿಸುತ್ತಿರುವ ಸಾವಿರಾರು ಜನರು ಆಮೇನ್ ಎಂದು ಹೇಳುವಾಗ ಆ ಸಂಬಂಧಪಟ್ಟ ವ್ಯಕ್ತಿಗಳಲ್ಲಿ ಪರಿಪೂರ್ಣದ ಬಿಡುಗಡೆಯನ್ನು ಯೇಸು ನೀಡುತ್ತಾರೆ. Praise the Lord, hallelujah. So ಆಕೆ ಬಂದು ಯೇಸುವನ್ನ ಕಂಡುಕೊಂಡು ಸೌಖ್ಯವನ್ನು ಅನುಭವಿಸಿ ಬಂಧನದಿಂದ ಬಿಡುಗಡೆ ಹೊಂದಿದ ಮೇಲೆ ಇಡೀ ಕುಟುಂಬ, ತಮ್ಮ, ತಂಗಿ, ಅಮ್ಮ, ಎಲ್ಲರೂ ಯೇಸುವಿನ ಮಕ್ಕಳಾಗಿ ಇವತ್ತು ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸ್ತಾ ಇದ್ದಾರೆ. ಇದು ದೇವರು ಒಬ್ಬ ಮಹಿಳೆಯ ಹೃದಯವನ್ನ ತೆರೆದರು. ಲಿಡಿಯಾ ಎಂಬ ಮಹಿಳೆಯನ್ನ ಮುಟ್ಟಿದರು. ಆಕೆಯ ಹೃದಯವನ್ನ ತೆರೆದು ಯೇಸುವನ್ನ ವಿಶ್ವಾಸಿಸುವ ಕರುಣೆ ಮತ್ತು ಕೃಪೆ ಲಭಿಸಿತು. ತದನಂತರ ವಚನದಲ್ಲಿ ನಾವು ನೋಡುತ್ತೇವೆ, ಅಂತೆಯೇ ತನ್ನ ಮನೆಯವರ ಸಮೇತ, ಅಂದರೆ ಇಡೀ ಕುಟುಂಬ ದೀಕ್ಷಾ ಸ್ನಾನವನ್ನು ಪಡೆದಳು. ಅನಂತರ ನಾನು ಪ್ರಭುವಿನ ನಿಜವಾದ ವಿಶ್ವಾಸಿ ಎಂದು ನೀವು ಒಪ್ಪಿಕೊಳ್ಳುವುದಾದರೆ ನನ್ನ ಮನೆಗೆ ಬಂದು ತಂಗಿರಿ ಎಂದು ನಮ್ಮನ್ನು ಒತ್ತಾಯಪೂರ್ವಕವಾಗಿ ಆಹ್ವಾನಿಸಿದಳು. Praise the Lord. So ಎಲ್ಲಿ, ಯಾರ ಮೂಲಕ, ಹೇಗೆ ದೇವರು ಯಾರನ್ನು ರಕ್ಷಣೆ ಮಾಡುತ್ತಾರೆಂದು ನಮಗೆ ಗೊತ್ತಿಲ್ಲ. ಆದರೆ ಅದನ್ನು ಮಾಡಬೇಕಾದುದು ನಮ್ಮ ಕರ್ತವ್ಯ. ಅವಿಧೇಯರು ಪ್ರತಿಭಟಿಸುವವರಾದ ಇಡೀ ಜನಾಂಗವನ್ನು ನಾನು ದಿನವಿಡೀ ಕೈ ಚಾಚಿ ಕರೆಯುತ್ತಿದ್ದೇನೆ. ರೋಮ 10:21 ಆ ವಾಕ್ಯ ಹೇಳುತ್ತೆ, ಅವಿಧೇಯರು, ಪ್ರತಿಭಟಿಸುತ್ತಾರೆ. ಆದರೂ ನಾನು ದಿನವಿಡೀ ಕೈಚಾಚಿ ಬಾ, ನನ್ನ ಬಳಿಗೆ ಬಾ, ಯೇಸುವಿನ ಬಳಿಗೆ ಬಾ ಎಂದು ಅವರನ್ನು ಕರೆಯುತ್ತಿದ್ದೇನೆ. ಸಾರುವವರ ಧ್ವನಿ ಪ್ರಪಂಚದ ತುತ್ತ ತುದಿಗೆ ಹೋಯಿತು. ರೋಮ 10:18 ನಾವು ನೋಡ್ತೇವೆ. ಈ ವಾಕ್ಯ ಹೋಗಬೇಕು, ಪ್ರಪಂಚದ ಮೂಲೆ ಮೂಲೆಗೆ ಹೋಗಬೇಕು. ಯಾರಿಗೆ ಈ ವಾಕ್ಯ ದೇವರು ಸಿದ್ಧ ಮಾಡಿ ಕಳುಹಿಸುತ್ತಿದ್ದಾರೋ ಅವರ ಮನೆಯ ಬಾಗಿಲು, ಅವರ ಹೃದಯದ ಬಾಗಿಲು ತೆರೆಯಲ್ಪಟ್ಟು ಪ್ರಭು ಯೇಸು ವಾಕ್ಯವಾಗಿ ಅವರೊಳಗೆ ಪ್ರವೇಶಿಸಿ ರಕ್ಷಣಾನುಭವವನ್ನು ಅನುಗ್ರಹಿಸಬೇಕು ಕರ್ತರಾದ. ಮತ್ತು ಈಗ ಕೆಲವರು ಹೇಳ್ತಾರೆ, ನನ್ನ ಗಂಡ ಇನ್ನೂ ರಕ್ಷಣೆ ಹೊಂದಿಲ್ಲ, ಮಕ್ಕಳು ಇನ್ನೂ ರಕ್ಷಣೆ ಹೊಂದಿಲ್ಲ, ಅಥವಾ ನನ್ನ ಗಂಡ ಸಂಸ್ಕಾರಗಳಲ್ಲಿ ಭಾಗವಹಿಸೋದಿಲ್ಲ, ಪ್ರಾರ್ಥನೆಗೆ ಬರುವುದಿಲ್ಲ, ಮಕ್ಕಳು ಅವರ ಜೀವನ ಶೈಲಿನೇ ಬೇರೆ ಆಗಿದೆ ಅನ್ನುವ ರೀತಿಯಲ್ಲಿ ಭಯಪಡಬೇಡಿ. ಲಿಡಿಯಾಳ ಹೃದಯ ದೇವರಿಗೆ ತೆರೆಯಲ್ಪಟ್ಟಾಗ ಕುಟುಂಬ ಸಮೇತ ರಕ್ಷಣೆಯನ್ನು ಪಡೆದುಕೊಂಡರು, ಜೀವೋದ್ಧಾರವನ್ನು ಪಡೆದುಕೊಂಡರು. ಈ ಲಿಡಿಯಾಳ ಕುಟುಂಬದಲ್ಲಿ ದೇವರು ಮಾಡಿದ ಒಂದು ಅದ್ಭುತ ಕಾರ್ಯ ನಮ್ಮ ಕುಟುಂಬದಲ್ಲಿಯೂ ನೆರವೇರಲಿ ಎಂದು ಪ್ರಾರ್ಥಿಸೋಣ. ಆಮೇನ್ ಎಂದು ಟೈಪ್ ಮಾಡೋಣ. ಲಿಡಿಯಾಳ ಕುಟುಂಬದಲ್ಲಿ ಕಾರ್ಯ ಮಾಡಿದ ಯೇಸು ಪ್ರಭು ಆಕೆಯ ಹೃದಯವನ್ನು ತೆರೆದು ಯೇಸುವನ್ನು ವಿಶ್ವಾಸಿಸುವಂತೆ ಮಾಡಿ ಕುಟುಂಬ ಸಮೇತ ಜೀವೋದ್ಧಾರದ ಕೃಪೆಯನ್ನು ಸುರಿಸಿದ ಆ ಲಿಡಿಯಾಳ ಕುಟುಂಬದ ಅನುಭವ, ಅದೇ ಆತ್ಮರ ಅಭಿಷೇಕ ನಮ್ಮ ಕುಟುಂಬಗಳಲ್ಲಿ ಕಾರ್ಯ ಮಾಡುವಂತಾಗಲಿ. ನೀವು ಆಮೇನ್ ಎಂದು ಟೈಪ್ ಮಾಡುವಾಗ ಸಂಬಂಧಪಟ್ಟ ವ್ಯಕ್ತಿಗಳಲ್ಲಿ ದೇವರಾತ್ಮ ಕಾರ್ಯ ಮಾಡಲು ಪ್ರಾರಂಭ ಮಾಡುತ್ತದೆ. ಸಾರಿ, ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಈಗ ತಾನೇ ನಾವು ಕೇಳಿದ ಜೀವಸ್ವರ, ನನ್ನ ವಾಕ್ಯ ತನ್ನ ಕಾರ್ಯವನ್ನು ಮಾಡಿ ಮುಗಿಸದ ಹೊರತು ವ್ಯರ್ಥವಾಗಿ ಅದು ನನ್ನ ಬಳಿಗೆ ಹಿಂದಿರುಗಿ ಬರಲಾರದು ಎಂದು ನುಡಿದಿದ್ದೀರಿ. ಈ ದಿನ ಸ್ವರ್ಗದಿಂದ ನಮಗೆ ರಿವೀಲ್ ಮಾಡಲ್ಪಟ್ಟ, ಪ್ರಕಟಿಸಲ್ಪಟ್ಟ ವಾಕ್ಯ ಲಿಡಿಯಾಳ ಹೃದಯ ಪರಿವರ್ತನೆ, ಲಿಡಿಯಾ ಕುಟುಂಬ ಸಮೇತವಾಗಿ ದೀಕ್ಷಾ ಸ್ನಾನ ಪಡೆದುಕೊಂಡು ಯೇಸುವಿಗೆ ಸಾಕ್ಷಿಯಾದಂಥ ಒಂದು ಅದ್ಭುತಕರವಾದ ಅನುಭವ. ಆ ಕುಟುಂಬದಲ್ಲಿ ಕಾರ್ಯ ಮಾಡಿದ ಪರಿಶುದ್ಧಾತ್ಮರು ನಮ್ಮೊಬ್ಬೊಬ್ಬರ ಕುಟುಂಬಗಳಲ್ಲಿ ಕಾರ್ಯ ಮಾಡಲಿ. ಇನ್ನು ಯಾರ ಹೃದಯಗಳು ಕಲ್ಲಾಗಿದೆಯೋ, ನಾನು ಕಲ್ಲಾದ ಹೃದಯವನ್ನು ತೆಗೆದು ಮಾಂಸದ ಹೃದಯವನ್ನು, ಪ್ರೀತಿಯ ಹೃದಯವನ್ನು ಅನುಗ್ರಹಿಸುತ್ತೇನೆ. ಎಜೆಕಿಯೇಲ 36 ವಚನ 26ರ ಮೇಲ್ಪಟ್ಟು, ನಿಮ್ಮನ್ನು ಎಲ್ಲ ವಿಧವಾದ ಅನೀತಿಗಳಿಂದ, ಅಶುದ್ಧತೆಗಳಿಂದ ನಿರ್ಮಲವಾದ ಪ್ರೋಕ್ಷಣೀಯ ಜಲವನ್ನು ಪ್ರೋಕ್ಷಿಸಿ ನಿಮ್ಮನ್ನು ಶುದ್ಧೀಕರಿಸುವೆನು. ನನ್ನ ಆತ್ಮರನ್ನು ನಿಮ್ಮಲ್ಲಿ ನೆಲೆಗೊಳಿಸುವೆನು. ನಿಮಗೆ ಹೊಸ ಮನಸ್ಸನ್ನು, ಹೊಸ ಸ್ವಭಾವವನ್ನು ಅನುಗ್ರಹಿಸುವೆನು. ಕಲ್ಲಾದ ಹೃದಯವನ್ನು ತೆಗೆದು ಮಾಂಸದ ನನ್ನ ಹೃದಯವನ್ನು ನಿಮಗೆ ಅನುಗ್ರಹಿಸುವೆನು.
ನನ್ನ ವಾಕ್ಯಗಳನ್ನು ಅನುಸರಿಸಿ ನಡೆಯುವಂತೆ ನಾನು ನಿಮ್ಮಲ್ಲಿ ಹೊಸ ಸೃಷ್ಟಿಯನ್ನಾಗಿ ಮಾರ್ಪಡಿಸುವೆನು. ನೀವು ನನ್ನವರು, ನನ್ನ ಕರುಣೆಗೆ ಪಾತ್ರರಾದವರು, ಕರುಣೆಯ ಕುಡಿಗಳು ಎಂದು ನುಡಿದಂತಹ ವಚನ ನಮ್ಮ ಒಂದೊಂದು ಕುಟುಂಬಗಳಲ್ಲಿ, ನಮ್ಮ ದೇಹಾತ್ಮಗಳಲ್ಲಿ ಈ ವಾಕ್ಯ ಕಾರ್ಯ ಮಾಡಲಿ. ಹೊಸ ಮನಸ್ಸು, ಹೊಸ ಸೃಷ್ಟಿ, ಹೊಸ ಹೃದಯ, ನೂತನ ಸ್ವಭಾವ, ನೂತನ ಸೃಷ್ಟಿಗಳಾಗಿ ಯೇಸುವಿಗೆ ಸಾಕ್ಷಿಗಳಾಗುವಂತೆ ನಾನು ನನ್ನ ಕುಟುಂಬ ರಕ್ಷಣಾನುಭವವನ್ನು ಪಡೆದುಕೊಂಡು ಸರ್ವೇಶ್ವರನನ್ನೇ ಆರಾಧಿಸುವ ಅಭಿಷೇಕ ಲಭಿಸುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.